ಬದ್ಧ ವೈರಿ ದೇಶ ಪಾಕಿಸ್ತಾನದಲ್ಲಿರುವ ಬೆಲೆ ಏರಿಕೆಯ ಪಟ್ಟಿ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಅಲ್ಲಿ tomato ಬೆಲೆ ಒಂದೇ ತಿಂಗಳಲ್ಲಿ 400% ಏರಿಕೆ ಕಂಡು ಒಂದು ಕಿಲೋಗೆ 600 ರೂಪಾಯಿ ಗಡಿಯನ್ನ ದಾಟಿದೆ. ಈ ಬೃಹತ್ ಬೆಲೆ ಏರಿಕೆಯಿಂದ ಜನರ ಅಸಮಾಧಾನ ಹೆಚ್ಚಾಗಿದೆ. ಪಾಕಿಸ್ತಾನ ಸಂಸತ್ತಿನಲ್ಲಿಯೂ ಈ ವಿಷಯ ಚರ್ಚೆಯಾಗಿದೆ. ಕೆಲವರು ವ್ಯಂಗ್ಯವಾಗಿ ಇನ್ನೂ ಸ್ವಲ್ಪ ದಿನಗಳಲ್ಲಿ tomato ಖರೀದಿ ಮಾಡಲು ಬ್ಯಾಂಕ್ ಲೋನ್ ಬೇಕಾಗುತ್ತೆ ಅಂತ ಟೀಕೆ ಮಾಡಿದ್ದಾರೆ. ಸಂಸದರಲ್ಲಿ ಒಬ್ಬರು ಕೈಯಲ್ಲಿ ಒಂದು tomato ಹಿಡಿದು ಭಾಷಣ ಮಾಡಿದ್ದು, ಅದರ ಬೆಲೆ 75 ಅಂತ ಹೇಳಿದ್ದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಕೂಡ ಆಗಿದೆ. ಈ ಪರಿಸ್ಥಿತಿಗೆ ಪ್ರಮುಖ ಕಾರಣ ಪಾಕಿಸ್ತಾನ ಅಫ್ಘಾನಿಸ್ತಾನ ಗಡಿ ಬಂದ್ ಆಗಿರುವುದು. ಅಕ್ಟೋಬರ್ 11ರಿಂದ ಎರಡೂ ದೇಶಗಳ ನಡುವೆ ಉದ್ಭವಿಸಿದ ವಿವಾದದಿಂದ ವ್ಯಾಪಾರ ಸಂಪೂರ್ಣವಾಗಿ ನಿಂತು ಹೋಯಿತು. ಪಾಕಿಸ್ತಾನ ವಾಯುದಾಳಿ ನಡೆಸಿದ ನಂತರ ಲಾರಿಗಳು ಗಡಿಯಲ್ಲೇ ನಿಂತು ಹೋಗಿವೆ. ಸುಮಾರು 2600 ಕಿಲೋಮೀಟರ್ ಉದ್ದದ ಈ ಗಡಿ ಎರಡೂ ದೇಶಗಳ ವ್ಯಾಪಾರದ ಜೀವನಾಡಿಯಾಗಿತ್ತು. ಆದರೆ ಈಗ ಅದು ಸಂಪೂರ್ಣ ಮುಚ್ಚಿದೆ. ತಜ್ಞರ ಪ್ರಕಾರ ಈ ಗಡಿ ಬಂದ್ನಿಂದ ಎರಡು ದೇಶಗಳಿಗೂ ದಿನಕ್ಕೆ $1 ಮಿಲಿಯನ್ ನಷ್ಟ ಆಗುತ್ತಿದೆ. ವರ್ಷಕ್ಕೆ 23 ಬಿಲಿಯನ್ ಡಾಲರ್ ಮೌಲ್ಯದ ಸರಕುಗಳು ಈ ಮಾರ್ಗದಿಂದ ಸಾಗುತ್ತಿದ್ದವು. ಶಾಂತಿ ಮಾತುಕತೆ ನಡೆಸಲು ಇಸ್ತಾನ್ಬುಲ್ನಲ್ಲಿ ಸಭೆ ನಡೆದರೂ ಫಲ ಸಿಗಲಿಲ್ಲ. ಇದರಿಂದಾಗಿ ವ್ಯಾಪಾರ ಸಂಪೂರ್ಣವಾಗಿ ಕುಸಿತಕ್ಕೊಳಗಾಗಿದೆ. ಪಾಕಿಸ್ತಾನಕ್ಕೆ ಇದು ಡಬಲ್ ಹೊಡೆತ. ಮೊದಲು ಅವರು ಭಾರತದಿಂದ ತರಕಾರಿಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ರು. ಆದರೆ ಭಾರತ ವ್ಯಾಪಾರ ನಿಲ್ಲಿಸಿದ ನಂತರ ಅಫ್ಘಾನಿಸ್ತಾನವೇ ಅವರ ಪ್ರಮುಖ ಪೂರೈಕೆದಾರನಾಯಿತು. ಈಗ ಆ ದಾರಿಯು ಮುಚ್ಚಿ ಹೋಗಿರೋದ್ರಿಂದ ಮಾರುಕಟ್ಟೆಯಲ್ಲಿ ತರಕಾರಿ ಬೆಲೆಗಳು ಆಕಾಶ ಮುಟ್ಟಿವೆ. tomato 600 ರೂಪಾಯಿ, ಶುಂಠಿ 750 ರೂಪಾಯಿ, ಬೆಳ್ಳುಳ್ಳಿ 400 ರೂಪಾಯಿ, ಬಟಾಣಿ 500 ರೂಪಾಯಿ, ಈರುಳ್ಳಿ 120 ರೂಪಾಯಿ, ಕೊತ್ತಂಬರಿ ಕಟ್ಟಿಗೆ 50 ರೂಪಾಯಿ. ಸಾಮಾನ್ಯ ಜನರ ಬದುಕು ದಿನದಿಂದ ದಿನಕ್ಕೆ ದುಸ್ತರವಾಗುತ್ತಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.